ಹಾಯ್ ಹಲೋ ವೀಕ್ಷಕರೇ, welcome back to my channel. ನಿಮಗೂ ಕೂಡ ನಿಮ್ಮ ಕೂದಲು ಈ ರೀತಿಯಾಗಿ ಸಿಲ್ಕಿ ಶೈನಿ ಸಾಫ್ಟಾಗಿರ್ಬೇಕಂದ್ರೆ ಇದನ್ನು ನೀವು ತುಂಬಾ ಕೇರ್ ಮಾಡಿ ಮಾಡ್ಕೊಳ್ಳೋದ್ರೆ ಈ ರೀತಿಯಾಗಿ ಪಡ್ಕೊಳ್ಬಹುದು. ಆದರೆ ನನ್ನ ಅರ್ಥ ಕೆಮಿಕಲ್ನ ಬಳಸೋದಿಲ್ಲ ಹಾಗೂ ಪಾರ್ಲರ್ಗೆ ಹೋಗೋ ಸಾವಿರಾರು ರೂಪಾಯಿಗಳು ಖರ್ಚು ಮಾಡೋ ಕೂಡ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಜಸ್ಟ್ ಸ್ವಲ್ಪ ಇಂಗ್ರೀಡಿಯೆಂಟ್ ಕೂಡ, ಅದು ಕೂಡ ನ್ಯಾಚುರಲ್ವಾಗಿ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಈ ರೀತಿಯಾಗಿ ನಾವು ಕೂಡ ಸಾಫ್ಟ್ ಸಿಲ್ಕಿ ಆಗಿ ಶೈನಿ ಇರುವಂಥ ಕೂದಲನ್ನ ಪಡ್ಕೊಳ್ಬಹುದು. ಸೊ ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋನಲ್ಲಿ ನಿಮ್ಮನ್ನು ತಿಳಿಸ್ಕೊಡ್ತೀನಿ. ಈ ಒಂದು ರೆಮಿಡಿನ ನೀವು ರೆಗ್ಯುಲರಾಗಿ ಬಳಸ್ತಾ ಬಂದರೆ ನಿಮಗೆ ಹೇರ್ ಫಾಲ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಕೂದಲಂತೂ ಇಷ್ಟು ಸಾಫ್ಟ್ ಆಗುತ್ತವೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ. ಹಾಗೂ ಯಾರಿಗೆಲ್ಲ ತುಂಬಾ ಬಿಳಿ ಕೂದಲು ಸಮಸ್ಯೆ ಇದೆಯಲ್ಲ ವೀಕ್ಷಕರೇ, ಅವ್ರಿಗೂ ಕೂಡ ಇದು ಒನ್ ಆಫ್ the best ಆದಂಥ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ನೋಡಿ, ನಾನಂತೂ ವಿಡಿಯೋಸ್ ಹೇಳ್ತಾ ಇರ್ತೀನಿ, ಯಾರಿಗೆ ಯಾವ ಸೂಟ್ ಆಗುತ್ತೆ, ಯಾರಿಗೆ ಯಾವುದು ಸೂಟ್ ಆಗುತ್ತೆ. ಪ್ರತಿಯೊಂದು ಜನರಿಗೆ ಇದೇ ಒಂದು ವಿಡಿಯೋ ರೆಮಿಡಿ ಸೂಟ್ ಆಗುತ್ತೆ ಅಂತ ಹಾಗಿರಲ್ಲ. ಯಾಕಂದರೆ ಎಲ್ಲರ ಸ್ಕ್ಯಾಲ್ಪ್ ಬೇರೆ ಬೇರೆ ರೀತಿಯಾಗಿರುತ್ತೆ. ಸೊ ಯಾವ ಒಂದು ರೆಮಿಡಿ ನಿಮಗೆ ಚೆನ್ನಾಗಿ ಸೂಟ್ ಆಗುತ್ತೆ ವೀಕ್ಷಕರೇ, ಆ ಒಂದು ರೆಮಿಡಿನ ನೀವು ರೆಗ್ಯುಲರ್ ಆಗಿ ಬಳಸ್ತಾ ಬಂದರೆ ನಿಮಗೆ ಇರುವಂಥ ಹೇರ್ ಪ್ರಾಬ್ಲಮ್ನ ನೀವು ಸೊಲ್ಯೂಷನ್ನ ಪಡ್ಕೊಬೋದು. ಸೊ ವೀಕ್ಷಕರೇ, ನಾನು ಟ್ರೈ ಮಾಡಿರುವಂಥ ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ರೆಮಿಡೀಸ್ನ ಯಾವಾಗಲೂ ಕೂಡ ಯಾ ನಾಲ್ಕು ಜನರಿಗೆ ಹೇಳಬೇಕಂದ್ರೆ ಮೊದಲು ಅದನ್ನು ನಾನು ಟ್ರೈ ಮಾಡಿದ ಮೇಲೆ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ಹಾಗಾಗಿ ವೀಕ್ಷಕರೇ, ನೀವು ಕೂಡ ಇದನ್ನು ನಂಬೋದು. ಸೊ ವೀಕ್ಷಕರೇ, ಅದ್ರಗೋಸ್ಕರ ನೋಡಿ ಇಲ್ಲಿ ನಾನು ಫಸ್ಟ್ಗೆ ತೊಗೊಂಡಿರುವಂಥದ್ದು ಲಿಂಬೆಹಣ್ಣು. ಸೊ ವೀಕ್ಷಕರೇ, ಲಿಂಬೆಹಣ್ಣಿನಿಂದ ನಮ್ಮ ಕೂದಲಿಗೆ ತುಂಬಾ ಬೆನಿಫಿಟ್ ಇದೆ ವೀಕ್ಷಕರೇ. ಲಿಂಬೆಹಣ್ಣಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಇದು ನಮ್ಮ ಸ್ಕ್ಯಾಲ್ಪ್ನಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯಾಗಿ ಬ್ಯಾಕ್ಟೀರಿಯಾ, ಫಂಗಸ್ ಇನ್ಫೆಕ್ಷನ್ ಇರಲಿ ಅಥವಾ ಇಚಿನೆಸ್ ಇರಲಿ, ಡ್ಯಾಂಡ್ರಫ್ ಇರಲಿ, ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಇದು one of the best solution ಇದೆ ಬಿಳಿ ಕೂದಲಿಂದ ಪರಿಹಾರನ ಪಡ್ಕೊಳ್ಳೋದಕ್ಕೆ. ಜೊತೆಗೆ ಲಿಂಬೆಹಣ್ಣಿನಿಂದ ನಮ್ಮ ಕೂದಲು ತುಂಬಾ ಸಾಫ್ಟ್ ಕೂಡ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಲಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಸೊ ಕೆಲವೊಬ್ಬರಿಗೆ ಲಿಂಬೆಹಣ್ಣಿನಿಂದ ಎಲರ್ಜಿ ಇರುತ್ತೆ. ಸೊ ಅವರು ಇದ್ರ ಬದಲಾಗಿ ವೀಕ್ಷಕರೇ ಏನು ಆ್ಯಡ್ ಮಾಡಬೇಕಂತ ಕೊನೆಯಲ್ಲಿ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಇದರ ಆಲ್ಟರ್ನೇಟಿವ್ ಆಗಿ ನೀವು ಏನು ಯೂಸ್ ಮಾಡ್ಕೊಳ್ಬೇಕಂತ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇಲ್ಲಿ ನಾನು ಹಿಬಿಸ್ಕಸ್ ದಾಸವಾಳ ಹೂವದ ಪೌಡರ್ ವೀಕ್ಷಕರೇ. ಇದು ನೀವು ಎಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರ್ನಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಇಂಥ ಒಂದು ರೆಮಿಡಿ ಏನು ಯೂಸ್ ಮಾಡ್ತಿರಲ್ವ, ಅದ್ರ ರಿಸಲ್ಟ್ ಸಿಕ್ಕಂಗೆ ಸಿಗೋದಿಲ್ಲ. ಯಾಕಂದರೆ ನೋಡಿ, ದಾಸವಾಳ ಹೂವು ನ್ಯಾಚುರಲ್ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ನಮ್ಮ ಸ್ಕೂ ಸ್ಕ್ಯಾಲ್ಪ್ನಲ್ಲಿರ್ತಕ್ಕಂಥ ಡ್ರೈನೆಸ್, ಫ್ರೀಸಿನೆಸ್ನ ತೆಗೆದುಹಾಕುತ್ತೆ. ಹಾಗೂ ಸಾವಿರಾರು ಜನರ ಕೂದಲಿನಲ್ಲಿ ಸ್ಪ್ಲಿಟರ್ಸ್ ಪ್ರಾಬ್ಲಮ್ ಅಂತೂ ತುಂಬಾ ಇಡುತ್ತೆ. ಅದರಿಂದ ಹೇರ್ ಫಾಲ್ ಸಮಸ್ಯೆ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಕಡಿಮೆ ಮಾಡಬೇಕಂದ್ರೆ ನಾವು ರೆಗ್ಯುಲರ್ ಆಗಿ ಇದೊಂದು ದಾಸವಾಳ ಹೂವನ್ನು ಪುಡಿ ಆಗಲಿ ಅಥವಾ ಹೇರ್ ಮಾಸ್ಕ್ ಆಗಲಿ ಬಳಸ್ತಾ ಬಂದರೆ ಕೂದಲು ಆರೈಕೆ ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ಆಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ಪೂನಷ್ಟು ಇಂಡಿಗೋ ಪೌಡರ್. ಇಂಡಿಗೋ ಪೌಡರ್ ಅಂತೂ ನಿಮ್ಮೆಲ್ಲರಿಗೆ ಗೊತ್ತಿದೆ, ನ್ಯಾಚುರಲ್ ಹರ್ಬ್ ಇದೆ ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ನಾನು ಮೊದಲು ಹೇಳೋ ರೀತಿಯಾಗಿ ನಿಮಗೆ ಯಾರಿಗಾದರೂ ಸೊ ನೋಡಿ, ಕೆಲವೊಬ್ಬರ ಸ್ಕ್ಯಾಲ್ಪ್ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಲಿಂಬೆಹಣ್ಣು ಸೂಟ್ ಆಗೋದಿಲ್ಲ ಅಲ್ವಾ, ಸೊ ಏನು ಮಾಡಬೇಕಂದ್ರೆ ವೀಕ್ಷಕರೇ, ಸ್ವಲ್ಪ ಕುಡಿಯೋ ನೀರಲ್ಲಿ ಟೀ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಆ ಒಂದು ಮ್ಯಾಜಿಕಲ್ ನೀರನ್ನು ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಬೇಕಾಗಿರುವಂಥ ರಿಸಲ್ಟನ್ನ ಪಡ್ಕೊಳ್ತೀರಾ. ಸೊ ಈ ಒಂದು ರೆಮಿಡಿನ ವಾರಕ್ಕೆ ನೋಡಿ ವೀಕ್ಷಕರೇ, ಯಾರು ಎರಡು ಸಲ ತಲೆ ಸ್ನಾನ ಮಾಡ್ತಾರೆ, ಎರಡು ಮೂರು ಸಲ, ಸೊ ಎರಡು ಸಲ ಅಂತೂ ಖಂಡಿತವಾಗ್ಲೂ ನೀವು ಇದನ್ನು ವಾರದಲ್ಲಿ ಯೂಸ್ ಮಾಡೇ ಮಾಡಬೇಕು. ತಲೆ ಸ್ನಾನಕ್ಕೂ ಮುಂಚೆ ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ, ಜಸ್ಟ್ ಹಾಫ್ ಆನ್ ಅವರ್ ಮುಂಚೆ ಇದನ್ನು ಪ್ರಿಪೇರ್ ಮಾಡ್ಕೊಂಡು ನೀವು ಎಲ್ಲ ಕಡೆ ಸ್ಕ್ಯಾಲ್ಪ್ ಮೇಲೆ, ಲೆಂತ್ಗೆ ಎಲ್ಲ ಕಡೆನೂ ಅಪ್ಲೈ ಮಾಡಿಕೊಂಡು ಬರೀ ಒಂದು ಅರ್ಧ ಗಂಟೆ ಜಸ್ಟ್, ಇಲ್ಲ ಅಥವಾ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದ್ದರೆ ಒಂದು ಗಂಟೆ ಕೂಡ ಇಟ್ಟರು ಏನೂ ಇದರಿಂದ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಇಲ್ಲಿ ನಾನು ಬಳಸಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ನ್ಯಾಚುರಲ್ ಆಗೇ ಇದೆ. ಸೊ ಇದನ್ನು ನೀವು ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಪ್ರತಿಯೊಂದು ಜನರ ಇದನ್ನು ಯೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಸೊ ಹಾಗಾಗಿ ನೋಡಿ, ಇಂಥ ಒಂದು ಹೇರ್ ಪ್ಯಾಕ್ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡ್ಕೊಂಡು ನೋಡಿ, ಎಷ್ಟು ಬೆಸ್ಟ್ ಆದಂಥ ರಿಸಲ್ಟ್ ಪಡ್ಕೋತೀರಿ. ನೀವೇ ನಿಮ್ಮ ಕೂದಲು ಆರೈಕೆನ ನೋಡಿಕೊಂಡು ಆಶ್ಚರ್ಯ ಪಟ್ಕೊಳ್ತೀರ. ಆಮೇಲೆ ವೀಕ್ಷಕರೇ, ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕ್ತಿದ್ದೀನಿ, ಅದು ಬಂದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಕೂಡ ಅಷ್ಟೇ ವೀಕ್ಷಕರೇ, ಕೊಕೊನಟ್ ಆಯಿಲ್ ನಮ್ಮ ಕೂದಲನ್ನ ಸಾಫ್ಟಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಬಿಫೋರ್ the Baat ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡು ಆಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದಲ್ಲಿ ವೀಕ್ಷಕರೇ, ಶಾಂಪು ಇಲ್ಲ, ಜಸ್ಟ್ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಮತ್ತು ಹೇರ್ಸ್ಗೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ಕೊಳ್ಬೇಕು. ವಾರಕ್ಕೆ ಎರಡು ಸಲ ಅಥವಾ ಮೂರು ಸಲ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ತುಂಬಾ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೇರ್ ಫಾಲ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ ಹಾಗೂ ಕೂದಲು ತುಂಬಾ ಸಾಫ್ಟ್ ಸಿಲ್ಕಿ ಶೈನಿ ಆಗುತ್ತೆ. ಬಿಳಿ ಕೂದಲು ಸಮಸ್ಯೆ ಇದ್ರಿಗೂ ಕೂಡ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಸೊ ಈ ಒಂದು ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಬೆಣ್ಣೆ ರೀತಿಯಾಗಿ ಈ ಒಂದು ಪ್ಯಾಕ್ ರೆಡಿಯಾಗಿದೆ, ಹೇರ್ ಪ್ಯಾಕ್. ಇದನ್ನು ಅಪ್ಲೈ ಮಾಡ್ಕೊಂಡು ಅರ್ಧ ಗಂಟೆ ಇಟ್ಟು ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಟೇಕ್ ಕೇರ್, ಧನ್ಯವಾದಗಳು, ಬಾಯ್.